ಒಂದು ಮುತ್ತಿನ ಕಥೆಯ ಹೇಳಿತು.
ಸ್ನೇಹಿತರೆ, ನಾನಿವಾಗ ಅಭಯ ಮಹಾಗಣಪತಿ ದೇವಸ್ಥಾನದ ಹತ್ರ ಇದ್ದೇನೆ. ಸೊ ಇಲ್ಲಿ ಒಂದು ನಮಗೆ ಏಕಶಿಲಾ ಗಣಪತಿಯ ವಿಗ್ರಹವನ್ನು ನಾವು ಇಲ್ಲಿ ನೋಡಬಹುದು. ನಾನು ನಿಮಗೆ ತೋರಿಸ್ತೇನೆ. ಹಾಗೇನೆ ಇದರ ಸಮೀಪದಲ್ಲಿ ಶ್ರೀನಿಕೇತನ ವಸ್ತು ಸಂಗ್ರಹಾಲಯ ಕೂಡ ಇದೆ. ಸೊ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೇನೆ.
ಪ್ರಪಂಚದಲ್ಲಿ ಅತಿ ಏಕಶಿಲ ಗಣಪತಿ, ಪ್ರಪಂಚದಲ್ಲಿ ಎಲ್ಲಿಯೂ ಇಲ್ಲ ಇಂಥ ಗಣಪತಿ. ಒಂದೇ ಕಲ್ಲಲ್ಲಿ ಕೆತ್ತಿರೋದು. 21 ಅಡಿ ಎತ್ತರವಾದ ಗಣಪತಿ, ಏಕಶಿಲಾ ಗಣಪತಿ. ಹಾಗೆ ಭಕ್ತರ ಇಷ್ಟಾರ್ಥಗಳನ್ನು ಯಾವಾಗಲೂ ನೆರವೇರಿಸುವ ಅಭಯಪ್ರದ ಮಹಾಗಣಪತಿ ದೇವರು, ಮಹಾಗಣಪತಿ ದೇವರು ಇದು. ಇಲ್ಲಿ ಸಾವಿರಾರು ಭಕ್ತಾದಿಗಳು ಬರುತ್ತಾರೆ. ಸುಬ್ರಹ್ಮಣ್ಯಕ್ಕೆ ಬಂದ ಭಕ್ತಾದಿಗಳು ಇಲ್ಲಿ ಬಂದೇ ಹೋಗುತ್ತಾರೆ. ಎಲ್ಲ ಭಕ್ತರ ಮನೋ ಇಷ್ಟಾರ್ಥ ಸಿದ್ಧಾರ್ಥಗಳನ್ನು ಈಡೇರಿಸುವ ಅಭಯ ಮಹಾಗಣಪತಿ ದೇವರು ಎಲ್ಲರಿಗೂ ಒಳಿತು ಮಾಡಲಿ ಎಂದು, ಎಲ್ಲರಿಗೂ ಒಳಿತು ಮಾಡಲಿ. ಹಾಗೆ ಈ ಬಾಗಿಲು ಏನಿದೆ ಒಂದೇ ಮರದಿಂದ ಮಾಡಿರುವಂಥದ್ದು. ಒಂದೇ ಕಲ್ಲು, 19 ಫೀಟ್ ಉದ್ದವಾಗಿ ಇದೆ, ಎತ್ತರವಾಗಿ ಇರುವ ಈ ಬಾಗಿಲು ಒಂದೇ ಮರದಿಂದ ಮಾಡಿರುವಂಥದ್ದು. ಕೆಳಗಡೆ ಇರುವಂತಹ ಸಣ್ಣ ಗಣಪತಿ ದೇವರು ನಿತ್ಯ ಪೂಜೆ. ದೊಡ್ಡ ಗಣಪತಿಗೆ ವರ್ಷಕ್ಕೆ 2 ಸಲ ಅಭಿಷೇಕ ಆಗುತ್ತೆ. ಅದು ಒಂದು ಚತುರ್ಥಿ ದಿವಸದಲ್ಲಿ ಮತ್ತೆ ಒಮ್ಮೆ ಪ್ರತಿಷ್ಠಾದ ದಿವಸಕ್ಕೆ ಅಭಿಷೇಕ ನೆರವೇರುತ್ತದೆ. ತದನಂತರದಲ್ಲಿ ಬಾಕಿಯ ದಿವಸಗಳಲ್ಲಿ ಸಣ್ಣ ಗಣಪತಿಗೆ ಡೈಲಿ ನಿತ್ಯ ಅಭಿಷೇಕ, ಪಂಚಾಮೃತ ಅಭಿಷೇಕ, ಮಹಾಪೂಜೆಗಳು, ಎಲ್ಲ ಸೇವಾದಿಗಳು ಇಲ್ಲಿ ನಡೆಯುತ್ತವೆ.
ಅಭಯ ಮಹಾಗಣಪತಿ ದೇವಸ್ಥಾನದ ಪಕ್ಕದಲ್ಲಿ ಒಂದು ಶ್ರೀನಿಕೇತನ ಮ್ಯೂಸಿಯಂ ಇದೆ, ವಸ್ತು ಸಂಗ್ರಹಾಲಯ. ಸೊ ಇಲ್ಲಿ ನಾವು 20 ರುಪೀಸ್ ಪೇ ಮಾಡಿದ್ರೆ ನಮಗೆ ಹಳೆಯ ಕಾಲದಂತಹ ಒಂದು ವಸ್ತುಗಳನ್ನು ನೋಡಬಹುದು. ಸೊ ಬನ್ನಿ, ಇದರ ನಾವು ಒಳಗೆ ನಾವು ಹೋಗೋಣ. ಸೊ ನಾವು ಇದರ ಒಳಗಡೆ ಇದ್ದರೆ, ಸೊ ಇಲ್ಲಿ ನಾವು ಫೀಸ್ ಪೇ ಮಾಡಬೇಕಾಗುತ್ತೆ 20 ರುಪೀಸ್. ಸೊ ಆಮೇಲೆ ಇಲ್ಲಿ ನಾವು ನೋಡ್ಬೋದು, ಸರ್ ನಮ್ಮ ಜೊತೆ ಇದ್ದಾರೆ. ಸರ್, ನಿಮ್ಮ ಹೆಸರು?
ಅನಂತ ಪದ್ಮನಾಭಾಚಾರ್ಯ.
ಅವರು ಸ್ವಲ್ಪ ಇದರ ಬಗ್ಗೆ ನಮಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ಸೊ ಬನ್ನಿ ಕೇಳುವ.
ಪ್ರಾರಂಭದಲ್ಲಿ ಇದು ಪೇಂಟಿಂಗ್ಸು, ತೈಲಚಿತ್ರಗಳು, ಮೈಸೂರು ಮತ್ತು ತಂಜಾವೂರು ಶೈಲಿಯ ಪೇಂಟಿಂಗ್ಸ್, ರಾಮ ಪಟ್ಟಾಭಿಷೇಕ, ಇದೆಲ್ಲ ಹಳೆ ಗುಡಿಗಳ ಕೆಲವು ಪಾರ್ಟ್ಗಳು, ಕೆಲವು ಎಲ್ಲ ಇದೆ.
ಸೊ
ಇದು ಅಷ್ಟಲಕ್ಷ್ಮಿಯರ ವಿಗ್ರಹಗಳು.
ಇದು ಮರದಿಂದ ಮಾಡಿದ್ದು.
ಮರದಿಂದ ಮಾಡಿ.
ಇಲ್ಲಿ ಕೆಳಗಡೆ ಆಮೆ ಇದೆ. ಇದು
ಆಮೇಲೆ ಇದು ಕೂರ್ಮ ಪೀಠ ಅಂತ ಹೇಳ್ತಾರೆ.
ಇದು ಯಾವುದಕ್ಕೆ ಉಪಯೋಗಿಸ್ತಾರೆ?
ಧ್ಯಾನ ಮಾಡಲಿಕ್ಕೆ ಇದಕ್ಕೆಲ್ಲ ವಿಶೇಷವಾಗಿ ಇದನ್ನು ಉಪಯೋಗಿಸ್ತಾರೆ.
ಧ್ಯಾನ ಮಾಡ್ಲಿಕ್ಕೆ.
ಇದೆಲ್ಲ ಗಂಜಿ ಪಾರ್ಟ್ಸ್. ಇಲ್ಲಿಯ ಸುಂದರ ಕೆತ್ತನೆ ಕೆಲಸಗಳನ್ನು ಮಾಡಿದವರು ಶ್ರೀ ರಾಮಚಂದ್ರ ಆಚಾರ್ಯ ಅಂತೇಳಿ ಇಲ್ಲಿಯ ಸಮೀಪದವರು.
ಎಷ್ಟು ಸಮಯ ಕಾಲ ತಗೊಂಡಿದೆ ಕೆತ್ತನೆ ಮಾಡಿ?
ಇದೊಂದು 2 ತಿಂಗಳು ತಗೊಂಡಿದೆ.
2 ತಿಂಗಳು ಒಂದು ಇದನ್ನು
ಹೌದು, ಅಲ್ಲ ಒಟ್ಟಿಗೆ 8 ಮೂರ್ತಿ ಅಂತ ಇಬ್ಬರು ಸೇರಿ ಸಂತೋಷಾಚಾರಿ ಮತ್ತು ನಾವು ಅವರ ಸ್ವಾಮೀಜಿಯವರ ಆಶೀರ್ವಾದದಿಂದ ಮಾಡಿದ್ದೇವೆ.
ಒಟ್ಟಿಗೆ ಎಲ್ಲ 8 ಮೂರ್ತಿಯನ್ನು ಒಂದು
ಇದು ಹಿಂದಿನ ಕಾಲದ ಆಯುಧಗಳು, ಹಿಂದಿನ ಕಾಲದ ತಾಳೆಗರಿಗಳು, ಕನ್ನಡ, ತುಳು, ಸಂಸ್ಕೃತ ಲಿಪಿಗಳಲ್ಲಿದೆ. ಇದು ಹಿಂದಿನ ಕಾಲದ ನಾಣ್ಯಗಳು, ರಾಜರ ಕಾಲದ ನಾಣ್ಯಗಳು, ರಾಮಟಂಕಿಗಳು, ಬಹಳ ಅಪರೂಪದ ಸಂಗ್ರಹ ಎಲ್ಲ ಇದೆ ಇದರಲ್ಲಿ. ಪೂಜೆಗೆ ಸಂಬಂಧಿಸಿದ ಪಾತ್ರೆಗಳು, ಆರತಿಗಳು. ಇದು ಹಿಂದಿನ ಕಾಲದ ತೂಕದ ಕಲ್ಲುಗಳು, ಪೌಂಡ್ಸ್ ಮತ್ತು ಹೌದು ಗ್ರಾಮ್ಗಳಲ್ಲೆಲ್ಲ ಪೌಂಡ್ಸ್ಗಳಲ್ಲಿದೆ.
100 ಗ್ರಾಮ್, 200 ಗ್ರಾಮ್ ಪೌಂಡ್ಸ್.
ಅಳತೆ ಪಾತ್ರಗಳು,
ಇದು ಮೇಲ್ಗಡೆದು
ಆಮೇಲೆ ಜ್ಯುವೆಲ್ಲರಿ ಬಾಕ್ಸ್ಗಳು, ಆಭರಣದ ಪೆಟ್ಟಿಗೆಗಳು. ಹಿಂದಿನ ಕಾಲದ ಕಲ್ಲಿನ ಪಾತ್ರಗಳಿದೆ.
ಅಲ್ಲಿ
ಅಡುಗೆ ಸಾಮಗ್ರಿಗಳು, ವಿವಿಧ ರೀತಿಯ ಪಾತ್ರಗಳು ಇದೆಲ್ಲ. ನಾಣ್ಯಗಳು, ಬಹಳ ಹಿಂದಿನ ನೋಟುಗಳು, ಸ್ವದೇಶಿ ಮತ್ತು ವಿದೇಶಿ ನೋಟುಗಳು ಇದೆ ಇದರಲ್ಲಿ. ಮೈಸೂರು ದಸರಾಗೆ ಸಂಬಂಧಪಟ್ಟ ವರ್ಣಚಿತ್ರಗಳು. ಇದು ಹಿಂದಿನ ಕಾಲದ ಆಟದ ಚೆನ್ನೆಮಣೆ ಅಂತ ಹೇಳ್ತಾರೆ.
ಇದು
ಅದರ ಕಲ್ಲಿದ್ದು, ಮರದ್ದು ಇದೆ, ವಂಶಿ ಇದೆ, ಆಮೇಲೆ ಮೆಟಲ್ ಶಂಖಗಳಿದೆ.
ಸೊ ಕಲ್ಲಿದು ಇದು ವಂಶಿ, ವಂಶಿ ಇದ್ರ ಮೇಲೆ.
ಹೌದು, ಮೇಲಿದ್ದೆಲ್ಲ ಸರಗಳು, ಅಲಂಕಾರಿಕ ವಸ್ತುಗಳು. ಇದೆಲ್ಲ ವಿದೇಶಿ ನೋಟುಗಳ ಸಂಗ್ರಹಗಳು. ಕುಕ್ಕೆ ಸುಬ್ರಹ್ಮಣ್ಯದ ಸ್ವಾಮೀಜಿಯವರಾದ ಶ್ರೀ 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 ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿಯವರ ಮುಂದಾಳತ್ವದಲ್ಲಿ ಈ ಮ್ಯೂಸಿಯಂ ನಡೀತಾ ಇದೆ.
ಇದು ಓಪನ್ ಎಷ್ಟು ಗಂಟೆಗೆ ಮಾಲಿ?
ಓಪನ್ ಬೆಳಿಗ್ಗೆ 9:30ಗೆ ಪ್ರಾರಂಭ ಆದರೆ ಮಧ್ಯಾಹ್ನ 12:30ವರೆಗೆ ಇರ್ತದೆ.
9:30ರಿಂದ 12 ನಂತರ ಓಪನ್.
ಆಮೇಲೆ 2:30ರಿಂದ 6:30 ಗಂಟೆವರೆಗೆ ಇರ್ತದೆ.
ಭಾನುವಾರ ಓಪನ್ ಆಗಬೇಕು.
ಭಾನುವಾರ ಸಹ ಓಪನ್ ಇದೆ.